SSLC ವಾರ್ಷಿಕ ಪರೀಕ್ಷಾ ತಯಾರಿಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: day by day regular small effort gives success. ಗೆಲುವು ಅಥವಾ ಸಕ್ಸಸ್ ಅನ್ನೋದು ಯಾವತ್ತೋ ಒಂದಿನ ಇಡೀ ದಿನ ಕುತ್ಕೊಂಡು ಪ್ರಯತ್ನ ಪಟ್ಟರೆ ದಕ್ಕುವಂಥದ್ದಲ್ಲ. ಡೇ ಬೈ ಡೇ ಪ್ರತಿದಿನ ನಾವು ಸಣ್ಣ ಸಣ್ಣ ಎಫರ್ಟ್ ಏನು ಹಾಕ್ತೇವೆ, ಸಣ್ಣ ಸಣ್ಣ ಪ್ರಯತ್ನಗಳನ್ನ ಏನು ಮಾಡ್ತೇವೆ, ಅವು ಎಲ್ಲವುಗಳ ಒಟ್ಟು ಮೊತ್ತವೇ ನಮಗೆ ದೊಡ್ಡ ಸಕ್ಸಸ್ ಸಿಗ್ತದೆ. ಅದಕ್ಕೆ ನೀವು ರಿಸಲ್ಟ್ ಮಾಡ್ಬೇಕು, ಹೈಯೆಸ್ಟ್ ರಿಸಲ್ಟ್ ಮಾಡಬೇಕು, 90%ಕ್ಕಿಂತ ಜಾಸ್ತಿ ರಿಸಲ್ಟ್ ಮಾಡ್ಬೇಕಂತೇಳಿ ನಿಮ್ಗೆ ಗುರಿ ಇದ್ರೆ ಪ್ರತಿದಿನ ಪ್ರತಿ ಕ್ಷಣನೂ ಕೂಡ ಸಣ್ಣ ಸಣ್ಣ ಎಫರ್ಟ್ ಹಾಕ್ತಾನೆ ಇರ್ಬೇಕು, ಸಣ್ಣ ಪುಟ್ಟ ಪ್ರಯತ್ನ ಮಾಡ್ತಾನೆ ಇರ್ಬೇಕು. ಅಂದಾಗ ನೀವು ಅಂದುಕೊಂಡ ಗುರಿಯನ್ನು ಸಾಧಿಸೋಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಕಳೆದ ತರಗತಿಯಲ್ಲಿ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ನಕ್ಷಾ ವಿಧಾನದಿಂದ ಬಿಡಿಸೋದು ಹೇಗೆ ಅನ್ನೋದನ್ನ ಕಲ್ತಿದ್ವಿ. ಇವತ್ತು ಮತ್ತೊಂದು ಸಮಸ್ಯೆ 3.1ದಾಗಿಂದ ಯಾವ ಥರ ಬಿಡಿಸ್ಬೇಕನ್ನೋದು ಹಿಂಟ್ಸ್ ಕೊಟ್ಟು, ತದನಂತರ ರೀಸೆಂಟಾಗಿ 2024 ಮಾರ್ಚ್ ಒಳಗೆ ಏನು ರಾಜ್ಯ ಮಟ್ಟದ SSLC ಪರೀಕ್ಷೆ ನಡೀತು, ಅದರೊಳಗೆ ನಕ್ಷಾ ವಿಧಾನದಿಂದ ಮಾಡುವಂಥ ಯಾವ ಸಮಸ್ಯೆ ಕೇಳಿದಾರೆ ಆ ಸಮಸ್ಯೆನ ಬಿಡಿಸೋಣ. ಅಂದ್ರೆ ನಿಮಗೆ ಈ ಸಮಸ್ಯೆ ಕರೆಕ್ಟಾಗಿ ಬಿಡಿಸೋದು ಕಲ್ಕೊಂಡ್ಬಿಟ್ರೆ 4 ಮಾರ್ಕ್ಸ್ ಗ್ಯಾರಂಟಿ ತಗೊಂಡ್ವಿ. ಭಾಳ ಸುಲಭ ಐತಿ. ಯಾವ ಥರ ಪರೀಕ್ಷೆಗೆ ಯಾವ ಥರ ಕೇಳಿದಾರೆ ಅನ್ನುವಂಥದ್ದು ಐಡಿಯಾ ಬರ್ತೈತಿ. ಎಷ್ಟು ಸಿಂಪಲ್ ಕೇಳಿದಾರಲ್ಲ, ನಾವು ಕೂಡ 4ಕ್ಕೆ 4 ಅಂಕ ತಗೋಬೋದು ಅನ್ನುವಂಥ ಕಾನ್ಫಿಡೆನ್ಸ್ ಕೂಡ ಬರ್ತೈತಿ. ಆ ಒಂದು ನಿಟ್ಟಿನಲ್ಲಿ ಕ್ವಶನ್ ಪೇಪರ್ ಸಮಸ್ಯೆ ಕೂಡ ಇವತ್ತು ಬಿಡಿಸೋಣ. 3.1ರೊಳಗೆ ಸೆಕೆಂಡ್ ಪ್ರಾಬ್ಲಮ್, 5 ಪೆನ್ಸಿಲ್ ಮತ್ತು 7 ಪೆನ್ನುಗಳ ಒಟ್ಟು ಬೆಲೆ ರೂಪಾಯಿ 50. ಹಾಗೆಯೇ 7 ಪೆನ್ಸಿಲ್ ಮತ್ತು 5 ಪೆನ್ನುಗಳ ಒಟ್ಟು ಬೆಲೆ ರೂಪಾಯಿ 46. ಆದರೆ ಪ್ರತಿಯೊಂದು ಪೆನ್ಸಿಲ್ನ ಹಾಗೂ ಪೆನ್ನಿನ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಕೂಡ ಎರಡು ಅನ್ನೋನ್ ಥಿಂಗ್ಸ್ ಇದಾವೆ, ಪೆನ್ನು ಮತ್ತು ಪೆನ್ಸಿಲ್. ಒಂದು ಪೆನ್ನಿನ ಬೆಲೆ ಎಷ್ಟು ರೂಪಾಯಿ ಐತೆ ಅಂತ ಗೊತ್ತಿಲ್ಲ, ಒಂದು ಪೆನ್ಸಿಲ್ ಬೆಲೆ ಎಷ್ಟೈತೆ ಅಂತ ಗೊತ್ತಿಲ್ಲ. ಫಸ್ಟ್ ನಾವೇನು ಮಾಡಬೇಕು, ಒಂದು ಪೆನ್ನಿನ ಬೆಲೆ ಎಕ್ಸ್ ರು ಆಗಿರಲಿ, ಒಂದು ಪೆನ್ಸಿಲ್ ಬೆಲೆ ವೈ ರು ಆಗಿರಲಿ. ಅಂದ್ರೆ ಎರಡು ಅನ್ನೋನ್ ಥಿಂಗ್ಸ್, ಎರಡು ಗೊತ್ತಿಲ್ಲದ ಅಂಶ ಇದ್ರೆ ಒಂದು ಎಕ್ಸ್ ಒಂದು ವೈ ಅಂತೇಳಿ ತಗೋಬೇಕು. ಫಸ್ಟ್ ಒಂದು ಪೆನ್ಸಿಲ್ ಬೆಲೆ ಎಕ್ಸ್ ರು ಆಗಿರಲಿ, ಒಂದು ಪೆನ್ನಿನ ಬೆಲೆ ವೈ ರು ಆಗಿರಲಿ. 5 ಪೆನ್ಸಿಲ್ ಮತ್ತು 7 ಪೆನ್ನುಗಳ ಒಟ್ಟು ಬೆಲೆ, 5 ಪೆನ್ಸಿಲ್, ಒಂದು ಪೆನ್ಸಿಲ್ ಬೆಲೆ ಎಕ್ಸ್, 5 ಅಂದ್ರೆ ಇಂಟು 5, 7 ಪೆನ್ ಬೆಲೆ ವೈ, 7 ಪೆನ್ ಅಂದ್ರೆ 7 ಇಂಟು ವೈ, 5x plus 7y is equal to total 50 ರೂಪಾಯಿ. ನೆಕ್ಸ್ಟ್ ಸೆಕೆಂಡ್ ಸಮೀಕರಣ, 7 ಪೆನ್ಸಿಲ್, 7 ಪೆನ್ಸಿಲ್ ಅಂದ್ರೆ 7x ಮತ್ತು 5 ಪೆನ್ ಪ್ಲಸ್ 5y is equal to 46. ಎರಡು ಸಮೀಕರಣ ಸಿಕ್ಕು ಈಗ ನಮಗೆ. ಇದಕ್ಕೆ ಗ್ರಾಫ್ ಹಾಕ್ಬೇಕಾದ್ರೆ ಫಸ್ಟ್ ನಾವು ಒಂದನೇ ಸಮೀಕರಣವನ್ನು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ. ಹೆಂಗೆ ನೋಡೋದು, 5x plus 7y is equal to 50. ಇಲ್ಲಿ ನಾವು ವಾಯ್ ಇರೋ ಪದವನ್ನು ಇಲ್ಲೇ ಇಟ್ಕೊಂಡು ಉಳ್ಕಿದಿಲ್ಲ ಆ ಕಡೆ ಕಳ್ಸೋಣ. 7y is equal to 50 plus 5x ಈ ಕಡೆ ಹೋದ್ರೆ ಮೈನಸ್ 5x ಈ ವಾಯ್ ಜೊತೆ 7 ಗುಣಿಸ್ತತಿ, ಬಲಗಡೆ ಕಳಿಸಿದ್ರೆ ಭಾಗಿಸ್ತತಿ. Y is equal to 50 minus 5x upon 7. ಇದಕ್ಕೊಂದು ಕೋಷ್ಟಕ ರೆಡಿ ಆಗ್ಬೇಕು. ಇದಕ್ಕೊಂದು ಕೋಷ್ಟಕ. ಇಲ್ಲಿ ಕನಿಷ್ಠ ಎರಡು ಬೆಲೆ ಕಂಡುಹಿಡಿದ್ರೆ ಸಾಕಂತ ಹೇಳಿದ್ವಿ ನಾವು. ಇಲ್ಲಿ ಬೆಲೆ ಕಂಡುಹಿಡಿಯಬೇಕಾದ್ರೆ ಕೂಡ ಏನು ರಿಸ್ಟ್ರಿಕ್ಷನ್ ಇಲ್ಲ. ಇದ್ದಲ್ಲಿ ಯಾವ ಸಂಖ್ಯೆ ತುಂಬಬೇಕಂದ್ರ ನೀವು ಸುಲಭೀಕರಿಸಿದಾಗ ಒಳ ಮೇಲೆ ಏನಾಗ್ಬೇಕಂದ್ರ 7ರಿಂದ ಭಾಗಿಸೋ ಸಂಖ್ಯೆ ಬರ್ಬೇಕು. ಅಥವಾ ನೋಡ್ರಿ, ನಾ ಎಕ್ಸ್ ದಲ್ಲೇ 10 ತುಂಬ್ತಾನೆ, 5 ಇಂಟು 10 50 ಆಕತಿ. 50 ಮೈನಸ್ 50 0, 0ಕ್ಕೆ 7ರಿಂದ ಭಾಗಿಸಿದ್ರೆ 0ನ ಬರ್ತದೆ. ಹಾಗಾಗಿ ಎಕ್ಸ್ ದಲ್ಲಿ 10 ತುಂಬ್ತಾನೆ, ಏನಾಯ್ತು ಆಗ? 5 ಹತ್ತಲೆ 50, 50ರಾಗ 50 ಕಳೆದ್ರೆ 0, 0 ಅಪ್ಪ 7 ಅಂದ್ರೆ 0ನ ಬರ್ತದೆ. ಇನ್ನೊಂದು ಸಂಖ್ಯೆ ಯಾವ್ದು ಇಡ್ಬೋದು? 3 ಇಟ್ಟು ನೋಡ್ರಿ, 5 ಮೂರಲೆ 15, 50ರಾಗ 15 ಕಳೆದ್ರೆ 35, 35ಕ್ಕೆ 7ರಿಂದ ಭಾಗಿಸಿದ್ರೆ 7 5 35. ನೋಡ್ರಿ, 5 ಮೂರಲೆ 15, ಎಕ್ಸ್ ಇದ್ದಲ್ಲಿ 3 ಇಟ್ಟರೆ 5 ಮೂರಲೆ 15, 50ರಾಗ 15 ಕಳೆದ್ರೆ 35, 35ಕ್ಕೆ 7ರಿಂದ ಭಾಗಿಸಿದ್ರೆ 7 5 35, 5 ಬರ್ತದೆ. ಎರಡು ಬೆಲೆ ಸಾಕು. ಅದೇ ಥರ ಎರಡನೇ ಸಮೀಕರಣನೂ ಕೂಡ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರೆದ್ರೆ 5y is equal to 46 ಬಲಭಾಗದಲ್ಲಿ ಐತಿ, ಪ್ಲಸ್ 7x ಮೇಲ್ಗಡೆ ಕಳಿಸಿದ್ರೆ ಮೈನಸ್ 7x. ಈಗ ವಾಯ್ ಜೊತೆ 5 ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. Y is equal to 46 minus 7x divide by 5. ಈಗ ಇದಕ್ಕೆ ನಾವು ಒಂದು ಕೋಷ್ಟಕ ತಯಾರಿಸ್ಬೇಕು. ಇಲ್ಲಿ ಎಕ್ಸ್ ಇದ್ದಲ್ಲೇ ಯಾವ ಸಂಖ್ಯೆ ಬೇಕಾದ್ರೆ ಇಡ್ಬೋದು. ನಾ ಎಕ್ಸ್ ಇದ್ದಲ್ಲಿ 3 ಇಡ್ತಾನೆ, ಅವಾಗ ಏನಾಗ್ತೈತಿ? 7 3 21, 46 21 ಕಳೆದ್ರೆ 25 ಬರ್ತೈತಿ. 25ಕ್ಕೆ 5ರಿಂದ ಭಾಗಿಸಿದ್ರೆ 5 ಬರ್ತೈತಿ. ನೋಡಿ, ಸಿಂಪಲ್. ಒಂದೊಂದೇ ಇಟ್ಟು ಚೆಕ್ ಮಾಡ್ರಿ, ಏನು ತೊಂದರೆ ಇಲ್ಲ. ಒಂದು ಇಡ್ರಿ, 7 7, 46 7 ಕಳೆದ್ರೆ 5ರಿಂದ ಭಾಗಿಸೋ ಸಂಖ್ಯೆ ಬರೋದಿಲ್ಲ. 2 ಇಡ್ರಿ, 7 14, 46 14 ಕಳೆದ್ರೆ 5ರಿಂದ ಭಾಗಿಸೋ ಸಂಖ್ಯೆ ಬರೋದಿಲ್ಲ. 3 ಇಟ್ರೆ ಏನಾಗುತ್ತೆ? 7 3 21 ಆಕತಿ, 46 21 ಕಳೆದ್ರೆ 25 ಬರ್ತೈತಿ. 25ಕ್ಕೆ 5ರಿಂದ ಭಾಗಿಸಿದ್ರೆ 5. ನೆಕ್ಸ್ಟ್ ಹಿಂಗೆ ಚೆಕ್ ಮಾಡ್ಕೊಂತ ಬರ್ರಿ. 8 ಇಟ್ರೆ ಏನಾಗುತ್ತೆ? 7 8 56, 56ರಾಗ 46 ಕಳೆದ್ರೆ ಮೈನಸ್ 10 ಆಕತಿ. ಮೈನಸ್ 10ಕ್ಕೆ 5ರಿಂದ ಭಾಗಿಸಿದ್ರೆ ಮೈನಸ್ 2. ಅಂದರೆ 8 ಇಟ್ರೆ ಮೈನಸ್ 2 ಬರ್ತೈತಿ. 8 ಇಟ್ರೆ ಏನಾಕತಿ? 7 8 56, 46 ಮೈನಸ್ 56 ಅಂದ್ರೆ ಮೈನಸ್ 10 ಬರ್ತೈತಿ. ಮೈನಸ್ 10ಕ್ಕೆ 5ರಿಂದ ಭಾಗಿಸಿದ್ರೆ ಮೈನಸ್ 2. ಎರಡು ಬೆಲೆ ಆದ್ರೆ ಸಾಕು ನೋಡಿ. ನೀವೇನು ಮಾಡ್ರಿ, ವಾಯ್ ಎಕ್ಸ್ ಅನ್ನ ಇದು ಪೂರ್ತಿ ಈ ಥರ ಗ್ರಾಫ್ ಅಂತೇಳಿ ಹೇಳಿದ್ರ ವಾಯ್ ಎಕ್ಸ್ ಅನ್ನು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಎಡಭಾಗದಲ್ಲಿ ಎಳಿಬೇಕು. ಅತ್ಯಂತ ಎಡಭಾಗದಲ್ಲಿ ಎಳೆದ್ರೆ ನಾವು ವಾಯ್ ಬೆಲೆ ಹೈಯೆಸ್ಟ್ ಎಷ್ಟೈತಿ? 5 ಐತಿ. ಹಾಗಾಗಿ ಅದೇನು ತೊಂದರೆ ಇಲ್ಲ. ಇಲ್ಲಿ ಎಕ್ಸ್ ಎಕ್ಸ್ ಎಳೆಯ ನಾವು ಅಂದ್ರೆ ಇಲ್ಲಿ ಬಲಭಾಗದಲ್ಲಿ ಎಕ್ಸ್ ಬೆಲೆ ಪ್ಲಸ್ 10 ಬರ್ಬೇಕು. ನೀವು ನಟ್ ನಡುವ ಹಾಕಿದ್ರೆ ಏನಾಗುತ್ತಂದ್ರೆ ಈ ಕಡೆ ಇದು ಈ ಕಡೆ ಇದು ಬರೋ ಸಾಧ್ಯತೆ ಐತಿ. ಹಾಗಾಗಿ ವಾಯ್ ಎಕ್ಸ್ ಅನ್ನು ಸ್ವಲ್ಪ ಎಡಗಡೆ ಸರಿಸಿ ಎಳೀರಿ. ಅಂದ್ರೆ ಏನಾಕತಿ? 1 2 ಹಿಂಗೆ 10ರವರೆಗೂ ಬರ್ತೈತಿ. ಯಾಕಂದ್ರೆ ಎಕ್ಸ್ ಬೆಲೆ 10 ತಗೊಂಡಿದ್ದೀವಿ, ಎಕ್ಸ್ ಬೆಲೆ 8 ತಗೊಂಡಿದ್ದೀವಿ, ಇವೆಲ್ಲ ಎರಡು ಕವರ್ ಆಗ್ಬೇಕಲ್ಲ, 8 ಮತ್ತು 10. ಹಾಗಾಗಿ ನಾವು ನಿನ್ನೆ ಏನು ಹೇಳಿದ್ವಿ, ವಾಯ್ ಎಕ್ಸ್ ಅನ್ನ ಗ್ರಾಫ್ನ ಅತ್ಯಂತ ಮಧ್ಯಭಾಗದಲ್ಲಿ ಎಳಿಬೇಕಂತ ಹೇಳಿದ್ವಿ. ಸಾಂದರ್ಭಿಕವಾಗಿ ಚೇಂಜ್ ಮಾಡ್ಬೋದು. ಇಲ್ಲಿ ಎಕ್ಸ್ ಬೆಲೆ ಹೈಯೆಸ್ಟ್ 10 ಇರೋದ್ರಿಂದ ನೀವು ವೈ ಅಕ್ಷವನ್ನು ಸ್ವಲ್ಪ ಇತ್ತತ್ ಸರಿಸಿದ್ರೆ ಎಕ್ಸ್ ಬೆಲೆ ಹೈಯೆಸ್ಟ್ 10ರ ತನಕ ಬರ್ತದೆ. ಇಷ್ಟು ಬರ್ಕೊಂಡು ಮುಂದಿನ ನೀವು ಮಾಡ್ರಿ. ಏಪ್ರಿಲ್ 2024ಕ್ಕೆ ಕೇಳಿದಂಥ ಪ್ರಶ್ನೆ, ಕೊಟ್ಟಿರೋ ರೇಖಾತ್ಮಕ ಸಮೀಕರಣ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ. ಎಷ್ಟು ಸಿಂಪಲ್ ಕೊಟ್ಟಿದ್ದಾರೆ ಸಮೀಕರಣನ. ಎರಡು ಸಮೀಕರಣ ಈ ಥರ ಕೊಟ್ಟಿರ್ತಾರ. ನಾವು ಫಸ್ಟ್ ಏನು ಮಾಡ್ಬೇಕಂದ್ರೆ, ನೀವು ಡೈರೆಕ್ಟ್ ಆಗಿ ಎಕ್ಸ್ ಇದ್ದಲ್ಲಿ 0 ಹಾಕಿ ವೈ ಬೆಲೆ ಎಷ್ಟು ಬರ್ತೈತೆ ಇಲ್ಲೇ ಕಂಡುಹಿಡಿಬೋದು. ಅಥವಾ ಸಿಂಪಲ್ ಮೆಥಡ್ ಏನಂದ್ರೆ, ಕೊಟ್ಟಿರುವ ಎರಡು ರೇಖಾತ್ಮಕ ಸಮೀಕರಣಗಳನ್ನ ನಾವು ವೈ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ. First 2x plus y is equal to 8 ಒಂದನೇ ಸಮೀಕರಣ. ಇದನ್ನ ನಾವು ವೈ ಬೆಲೆ ಕಂಡುಹಿಡಿಯೋ ರೂಪದಾಗ ಬರೆದ್ರೆ ಬಲಭಾಗದಲ್ಲಿ 8 ಐತಿ. ಈ ಪ್ಲಸ್ 2x ಬಲಗಡೆ ಕಳಿಸಿದ್ರೆ ಮೈನಸ್ 2x ಆಯ್ತು. ಅಂದ್ರೆ y equal to 8 minus 2x ಆಯ್ತು. ಇದಕ್ಕೆ ಕೋಷ್ಟಕ ತಯಾರು ಮಾಡೋಣ. ಕನಿಷ್ಠ ಎರಡು ಬೆಲೆ ಕಂಡುಹಿಡಿದ್ರೆ ಸಾಕಿಲ್ಲ, 3 ಅಥವಾ 3ಕ್ಕಿಂತ ಹೆಚ್ಚು ಕಂಡುಹಿಡಿದ್ರೆ ನಡೀತೈತಿ. ಇಲ್ಲಿ ಎಕ್ಸ್ ಇದ್ದಲ್ಲಿ 0 ಇಡೋಣ. 0 ಇಟ್ಟರೆ ಏನಾಗುತ್ತೆ ನೋಡ್ರಿ, 2 into 0 0, 8 minus 0 ಅಂದ್ರೆ 8 ಬರುತ್ತೆ. ಎಕ್ಸ್ ಇದ್ದಲ್ಲಿ 1 ಇಟ್ಟರೆ ಏನಾಗ್ತೈತಿ? ಎರಡೊಂದೇ ಎರಡು, ಎಂಟರಾಗ ಎರಡು ಕಳೆದ್ರೆ 6 ಬರ್ತೈತಿ. ಎಕ್ಸ್ ಇದ್ದಲ್ಲಿ 2 ಇಟ್ರೆ ಎರಡೇ ನಾಲ್ಕು, ನಾಲ್ಕು ಎಂಟರ ನಾಲ್ಕು ಕಳೆದ್ರೆ ನಾಲ್ಕು. ಮೂರು ಬೆಲೆ ಸಫಿಷಿಯೆಂಟ್ ಅನ್ಸುತ್ತೆ. ಇನ್ನೂ ಕಡಿಮೆ ಇದ್ರೆ ಬೇಕಾದ್ರೆ ಇನ್ನೊಂದು ಬೆಲೆ, ಅಂದ್ರೆ ಇನ್ ಕೇಸ್ ಅವು ಎರಡು ಸರಳ ರೇಖೆ ಛೇದಿಸದೇ ಇದ್ರೆ ಇನ್ನೊಂದು ಬೆಲೆ ತಗೋರಿ. ಇನ್ನೊಂದು ಸಮೀಕರಣ x plus y is equal to 5. ಇದನ್ನು ಕೂಡ ವೈ ಬೆಲೆ ಕಂಡುಹಿಡಿಯೋ ರೂಪದಲ್ಲಿ ಬರ್ಕೊಳ್ಳೋಣ. ವೈ ಎಡಭಾಗದಲ್ಲಿ ಇಟ್ಕೊಂಡು ಎಕ್ಸ್ ಆ ಕಡೆ ಕಳ್ಸೋಣ. ಬಲಭಾಗದಲ್ಲಿ ಆಲ್ರೆಡಿ 5 ಐತಿ, ಪ್ಲಸ್ ಎಕ್ಸ್ ಈ ಕಡೆ ಹೋದ್ರೆ ಮೈನಸ್ ಎಕ್ಸ್. ಇಲ್ಲಿ ಕೂಡ ಏನು ಮಾಡೋಣ, ನಾವು ಪಟ್ಟಿಯನ್ನು ತಯಾರಿಸೋಣ. ಎಷ್ಟು ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು. ಎಕ್ಸ್ ಇದ್ದಲ್ಲಿ 0 ತುಂಬೋಣ, ಏನಾಗ್ತೈತಿ? 5 ಮೈನಸ್ 0 ಅಂದ್ರೆ 5 ಬರ್ತದೆ. ಎಕ್ಸ್ ಇದ್ದಲ್ಲಿ 1 ತುಂಬೋಣ, ಐದು, ಎಕ್ಸ್ ಇದ್ದಲ್ಲಿ 1 ತುಂಬಿದ್ರೆ ಐದರ ಒಂದು ಕಳೆದ್ರೆ 4. ಎಕ್ಸ್ ಇದ್ದಲ್ಲಿ 2 ತುಂಬಿದ್ರೆ ಐದರ ಎರಡು ಕಳೆದ್ರೆ 3. ಸ್ಕೇಲ್ ಬರ್ಕೋಬೇಕು. ಎಕ್ಸ್ ಎಕ್ಸ್ ಹೈಯೆಸ್ಟ್ ಎಕ್ಸ್ ಬೆಲೆ 2 ಐತಿ, ಹಾಗಾಗಿ 1 ಸೆಂಟಿಮೀಟರ್ is to 1 ಮಾನ ತಗೊಂಡ್ರೆ ನಡೀತೈತಿ. 1 centimetre is to 1 unit, ಒಂದು ಮೂಲಮಾನ. ನೆಕ್ಸ್ಟ್ ವೈ ಎಕ್ಸ್ ಗುಂಟ ಹೈಯೆಸ್ಟ್ ಎಷ್ಟೈತಿ ಬೆಲೆ? 8 ಐತಿ ಇಲ್ಲಿ, ಇಲ್ಲಿ 5 ಐತಿ. ಹಾಗಾಗಿ 8 ಅಂದ್ರೆ ಇವು ಹೈಯೆಸ್ಟ್ ಗೆರೆಗಳು ನಿಮ್ಮ ಗ್ರಾಫ್ ಒಳಗೆ 20 24 ತನಕ ಇರ್ತಾವೆ. ಹಾಗಾಗಿ ಬರೀ ಹೈಯೆಸ್ಟ್ 8 ಅದರಿಂದ 1 ಸೆಂಟಿಮೀಟರ್ is to 1 ಮೂಲಮಾನ ತಗೊಂಡ್ರೆ ನಡೀತೈತಿ. 1 centimetre is to 1 unit. ಇವಾಗ ಅಕಾರ್ಡಿಂಗ್ ಟು ಸ್ಕೇಲ್ ನಾವು ಗ್ರಾಫನ್ನು ರಚನೆ ಮಾಡೋಣ. ಈಗ ಎಕ್ಸ್ ಮೇಲೆ ಹೈಯೆಸ್ಟ್ 2 ಇರೋದ್ರಿಂದ ನೀವು ಆಗ್ಲೇ ಏನು ಹೇಳಿದ್ವಿ ನಾವು, ವೈ ಎಕ್ಸ್ ಅನ್ನ ಅತ್ಯಂತ ಎಡಭಾಗಕ್ಕೆ ತಗೋರಿ ಅಂತ ಹೇಳಿದ್ವಿ. ಯಾಕೆ ತಗೋರಿ ಅಂತ ಹೇಳಿದ್ವಿ? ಈ ಕಡೆ ಸೈಡ್ 10 ಗೆರೆ ಬರ್ಬೇಕಲ್ಲ, ಆ ಉದ್ದೇಶಕ್ಕೆ ಎಡಭಾಗಕ್ಕೆ ತಗೋರಿ ಅಂತ ಹೇಳಿದ್ವಿ. ಇಲ್ಲಿ ಎಕ್ಸ್ ಮೇಲೆ ಹೈಯೆಸ್ಟ್ 2 ಇರೋದ್ರಿಂದ ನೀವೇನ್ ಮಾಡ್ರಿ, ವೈ ಎಕ್ಸ್ ಅನ್ನ ಅತ್ಯಂತ ಮಧ್ಯಭಾಗದಲ್ಲಿ ವೈ ಎಕ್ಸ್ ಇಡ್ರಿ. ಈ ತರ ಇಟ್ಟು ವೈ ಎಕ್ಸ್ ಇಡ್ರಿ, Y Y dash. Next X X ಎಲ್ಲಿಗೆ ಎಳಿಬೇಕಂದ್ರೆ ನಾನು ಇಲ್ಲಿಗೆ ಎಳಿಬೋದು, ಇಲ್ಲಿಗೆ ಎಳಿಬೋದು. ಎಲ್ಲಿಗೆ ಎಳಿಬೇಕಂದ್ರೆ ವೈ ಬೆಲೆ ಹೈಯೆಸ್ಟ್ 8 ಐತಿ. ಹಾಗಾಗಿ ನಾ ಇಲ್ಲಿಗೆ ಎಳೆದ್ರೆ ಏನಾಕೈತಿ? 1 2, 1 ಸೆಂಟಿಮೀಟರ್ ಅಂದ್ರೆ ಒಂದು ಮೂಲಮಾನ ತಗೊಂಡಾಗ 1 2 3 4 5 ಅಷ್ಟೇ ಆಗ್ತಾವೆ, 8 ಬರೋದಿಲ್ಲ. ಹಾಗಾಗಿ ನೀವು ಎಕ್ಸ್ ಎಕ್ಸ್ ಎಲ್ಲಿಗೆ ಎಳಿಬೇಕಂದ್ರೆ ಎಕ್ಸ್ ಎಕ್ಸ್ ಮೇಲ್ಭಾಗದಲ್ಲಿ ವೈ ಬೆಲೆ ಪ್ಲಸ್ 8 ಹೈಯೆಸ್ಟ್ ಬರುವಂಗ ಎಳಿಬೇಕು. ವೈ ಬೆಲೆ ಹೈಯೆಸ್ಟ್ 8 ಐತಿ.
ಎಕ್ಸ್ ಅಕ್ಷ ಎಳಿಬೇಕು. ಎಕ್ಸ್ ಅಕ್ಷ ಎಳೆದ್ವಿ. ಈಗ ಎಕ್ಸ್ ಅಕ್ಷ ವೈ ಅಕ್ಷ ಛೇದಿಸುವ ಬಿಂದುವನ್ನು ಮೂಲ ಬಿಂದು ಅಂತ ಕರಿತೀವಿ. ಅದು 0 ಇರ್ತೈತೆ ಅಲ್ಲಿ. ಅಕಾರ್ಡಿಂಗ್ ಟು ಸ್ಕೇಲ್ 1 ಸೆಂಟಿಮೀಟರ್ ಒಂದು ಮೂಲಮಾನ ಅಂತ ಎರಡು ಅಕ್ಷ ಗುಂಟ ತಗೊಂಡವಿ. ಹಾಗಾಗಿ ಎಕ್ಸ್ ಅಕ್ಷ ಗುಂಟ ಇದು +1, +2, +3, +4 ಈ ಥರ ಆಗುತ್ತಾ. ವೈ ಅಕ್ಷದ ಎಡಭಾಗದಲ್ಲಿ ಎಕ್ಸ್ ಅಕ್ಷಕ್ಕೆ -1, -2, -3, -4 ಈ ಥರ ಆಗುತ್ತಾ. ಎಕ್ಸ್ ಅಕ್ಷದ ಮೇಲ್ಭಾಗದಲ್ಲಿ ವೈ ಅಕ್ಷದ ಬೆಲೆ ಪ್ಲಸ್ನಾಗ ಇರ್ತಾವೆ. +1, +2, +3, +8. 8 ಆದ್ರೆ ಸಾಕು ನಾವು, ಇನ್ನೊಂದು ಬೆಲೆ ಜಾಸ್ತಿ ಬರ್ತಾವೆ, 9. ಎಕ್ಸ್ ಅಕ್ಷದ ಕೆಳಭಾಗದಲ್ಲಿ ವೈ ಬೆಲೆ ಮೈನಸ್ನಾಗ ಇರ್ತಾವೆ, -1, -3. ಇಷ್ಟಾದ್ಮೇಲೆ ನೀವು ಒಂದೊಂದ ಈ ಕೋಷ್ಟಕ ಬಳಸಿ ಅಂದ್ರೆ ಒಂದು ಸಮೀಕರಣದ ನಕ್ಷೆಯನ್ನು ರಚಿಸೋಣ. ಫಸ್ಟ್ ನಾವು ಈ ಸಮೀಕರಣದ ನಕ್ಷೆ ರಚಿಸ್ತಾ ಇದ್ವಿ. ಎಕ್ಸ್ ಇದ್ದಲ್ಲಿ 0 ಇದ್ದಾಗ, ಎಕ್ಸ್ ಬೆಲೆ 0 ಇದ್ದಾಗ ವೈ ಬೆಲೆ 8. ಎಕ್ಸ್ ಬೆಲೆ 0 ಅಂದ್ರೆ ಇಲ್ಲಿ, ವೈ ಬೆಲೆ 8 ಇಲ್ಲಿ ಇಟ್ಕೊಂಡಿರಿ. ಎಕ್ಸ್ ಬೆಲೆ 0 ಅಂದ್ರೆ ಇಲ್ಲಿ ಇಟ್ಕೊಂಡ್ರಿ. ವೈ ಬೆಲೆ 8 ಅಂದ್ರೆ +8 ಇಲ್ಲಿ ಇಲ್ಲಿ ಗುರುತಿಸ್ಬೇಕು ಬಿಂದುನ. ಇದು ಬಿಂದು ಗುರುತಿಸಿದ್ವಿ. ಈ ಬಿಂದು ಸ್ಪಷ್ಟವಾಗಿ ಕಾಣಲಿ ಅಂತೇಳಿ ನಾನು ಅದಕ್ಕೊಂದು ಸರ್ಕಲ್ ಹಾಕ್ತೇನೆ ಈ ಥರ. ಅಲ್ಲೊಂದು ಬಿಂದು ಗುರುತಿಸೇವಿ ಅಂತೇಳಿ. ನೆಕ್ಸ್ಟ್ ಎಕ್ಸ್ ಬೆಲೆ ಒಂದಿದ್ದಾಗ ವೈ ಬೆಲೆ 6. ಎಕ್ಸ್ ಬೆಲೆ ಒಂದಿದ್ದಾಗ ವೈ ಬೆಲೆ +6 ಅಂದ್ರೆ ಇಲ್ಲಿ ಐತೆ ನೋಡಿ. ಎಕ್ಸ್ ಬೆಲೆ 1, 6. ಎಕ್ಸ್ ಬೆಲೆ 1, ವೈ ಬೆಲೆ 6. ಎಸ್. ಎಕ್ಸ್ ಬೆಲೆ 2 ಇದ್ದಾಗ ವೈ ಬೆಲೆ 4. ಎಕ್ಸ್ ಬೆಲೆ 2 ಇದ್ದಾಗ ವೈ ಬೆಲೆ 4 ಇಲ್ಲಿ ಐತೆ ನೋಡಿ. ಎಕ್ಸ್ ಬೆಲೆ 2 ಇದ್ದಾಗ ವೈ ಬೆಲೆ 4. ಈ ಮೂರೂ ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರ್ತಾವೆ. ಒಂದು ಸ್ಕೇಲ್ನ ಸಹಾಯದಿಂದ ಸರಳ ರೇಖೆ ಎಳಿಬೇಕು. ಸಾಧ್ಯವಾದಷ್ಟು ಆ ಸರಳ ರೇಖೆ ಉದ್ದ ಎಳಿಬೇಕು. ಮೂರು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಒಂದು ಸರಳ ರೇಖೆ ಎಳಿಬೇಕಿತ್ತು. ಈಗ ಒಂದು ಸಮೀಕರಣ ನಕ್ಷೆ ರಚಿಸಿದ್ವಿ ನೋಡ್ರಿ. ಈ ಸಮೀಕರಣ ನಕ್ಷೆ ರೇಖೆ ಬರೋದ್ರಿಂದ ಇದಕ್ಕೆ ರೇಖಾತ್ಮಕ ಅಂತ ಹೆಸರು. ನೆಕ್ಸ್ಟ್ ಎರಡನೇ ಸಮೀಕರಣ ನಕ್ಷೆ ರಚಿಸೋಣ. ಎಕ್ಸ್ ಬೆಲೆ 0 ಇದ್ದ ವೈ ಬೆಲೆ 5. ಎಕ್ಸ್ ಬೆಲೆ 0 ಇದ್ದ ವೈ ಬೆಲೆ 5 ಅಂದ್ರೆ ಇಲ್ಲಿ. ಎಕ್ಸ್ ಬೆಲೆ ಒಂದಿದ್ದ ವೈ ಬೆಲೆ 4. ಎಕ್ಸ್ ಬೆಲೆ ಒಂದಿದ್ದಾಗ ವೈ ಬೆಲೆ 4. ಎಕ್ಸ್ ಬೆಲೆ 2 ಇದ್ದಾಗ ವೈ ಬೆಲೆ 3. ಎಕ್ಸ್ ಬೆಲೆ 2 ಇದ್ದಾಗ ವೈ ಬೆಲೆ 3. ಈಗ ಇನ್ನೊಂದು ಬೆಲೆ ತಗೋಬೇಕು ನಾವು. ಯಾಕೆ ತಗೋಬೇಕಂದ್ರ ನೋಡಿ, ಇಲ್ಲಿ ಮೂರು ಬಿಂದು ಈ ಸರಳ ರೇಖೆ ಜೊತೆ ಛೇದಿಸ್ತಿಲ್ಲ. ಹಾಗಾಗಿ ನಾ 3 ಅನ್ನುವಂಥ ಇನ್ನೊಂದು ಬಿಂದು ತಗೋತಾನೆ, ಕಂಡುಹಿಡಿ ಇನ್ನೊಂದು. ಎಕ್ಸ್ದಲ್ಲಿ 3 ಇಟ್ಟರೆ ಏನಾಕತಿ? ಐದರ ಮೂರು ಕಳೆದ್ರೆ 2 ಬರ್ತೈತಿ. ಎಕ್ಸ್ದಲ್ಲಿ 3 ಇಟ್ಟರೆ ಐದರ ಮೂರು ಕಳೆದ್ರೆ 2 ಬರ್ತೈತಿ. ಅಂದ್ರೆ ಎಕ್ಸ್ ಬೆಲೆ 3 ಇದ್ದಾಗ ವೈ ಬೆಲೆ 2. ಎಕ್ಸ್ ಬೆಲೆ 3 ಇದ್ದಾಗ ವೈ ಬೆಲೆ 2 ಇಲ್ಲಿ ಐತಿ ನೋಡಿ. ಕರೆಕ್ಟ್ ಇಲ್ಲಿ ನಮಗೆ ಛೇದಿಸ್ಬಿಡ್ತದೆ. ಉದ್ದೇಶ ಏನಂದ್ರೆ ಎರಡು ಸರಳ ರೇಖೆಗಳು ಛೇದಿಸ್ತವೆ. ಛೇದಿಸ್ಲಿಲ್ಲ ಅಂದಪ್ಪ ಇನ್ನೊಂದು ಬೆಲೆ ತಗೊಂಡ್ರೆ ಆಟೋಮೆಟಿಕಲಿ ಛೇದಿಸ್ತವೆ. ಈ ನಾಲ್ಕು ಬಿಂದು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಸರಳ ರೇಖೆ ಎಳಿಬೇಕು.
ನೋಡಿ, ಛೇದಿಸಿದ್ವಿ. ಎಲ್ಲಿ? ಈ ಬಿಂದುವಿನ ಹತ್ರ ಛೇದಿಸಿದ್ವಿ. ಈಗ ಇಷ್ಟು ಮಾಡಿ ನಿಮ್ಗೆ ಬರೇ 3 ಅಂಕ ಬೀಳ್ತಾವೆ. ಈ ಕೋಷ್ಟಕ್ಕೆ ಒಂದ್ ಅಂಕ, ಇದಕ್ಕೆ ಒಂದ್ ಅಂಕ, ಎರಡು ನಕ್ಷೆ ಎಳೆದಕ್ಕೆ ಒಂದ್ ಅಂಕ. ಇನ್ನೊಂದು ಅಂಕ ಬೀಳ್ಬೇಕಾದ್ರೆ ನೀವು ಈ ಎರಡು ಸರಳ ರೇಖೆಗಳ ಛೇದಿಸಿದ ಬಿಂದುವನ್ನ ಎಕ್ಸ್ ಅಕ್ಷಕ್ಕ ವೈ ಅಕ್ಷಕ್ಕ ಸೇರಿಸಿ ಎಕ್ಸ್ ಬೆಲೆ ಎಷ್ಟೈತಿ, ವೈ ಬೆಲೆ ಎಷ್ಟೈತಿ ಅಂತ ಬರೆಯೋದಕ್ಕೆ ಒಂದ್ ಅಂಕ ಐತಿ. ಅದಕ್ಕೆ ನೀವು ಅಂಕಗಳು ಹೆಂಗ್ ಡಿವೈಡ್ ಆಗ್ಯಾವ ಅನ್ನೋದನ್ನ ಕರೆಕ್ಟ್ ಅರ್ಥ ಮಾಡ್ಕೋ. ಛೇದನ ಬಿಂದುವನ್ನ ಎಕ್ಸ್ ಅಕ್ಷಕ್ಕೆ ವೈ ಅಕ್ಷಕ್ಕ ಸೇರಿಸೋದು. ಸೇರಿಸಿದ್ವಿ. ಇಲ್ಲಿ ಎಕ್ಸ್ ಬೆಲೆ ಎಷ್ಟೈತಿ? ಎಕ್ಸ್ ಬೆಲೆ 3, ವೈ ಬೆಲೆ 2. ಎಕ್ಸ್ ಬೆಲೆ 3, ವೈ ಬೆಲೆ 2. ನೋಡಿ, ನಾವು ಲೆಕ್ಕ ಮಾಡಲಾರ್ದನ್ನ ನಕ್ಷೆಯ ಮೂಲಕ ನಾವು ಈ ಸಮೀಕರಣಕ್ಕೆ ಪರಿಹಾರ ಕಂಡುಹಿಡಿದ್ವಿ. ಹಾಗಾಗಿ ನೀವು ಬೇಕಾದ್ರೆ ಎಕ್ಸ್ ಇದ್ದಲ್ಲಿ 3, ವೈ ಇದ್ದಲ್ಲಿ 2 ತುಂಬ 3 2 5, ಎಡಭಾಗ ಬಲಭಾಗ ಸಮ ಆಗ್ತದೆ. ಇಲ್ಲಿ ಎಕ್ಸ್ ಇದ್ದಲ್ಲೇ 3, ಮೂರಳೆ 6, 6 2 8, ಸರಿ ಐತಿ. ಈ ಥರ ನೀವು ಮಾಡಿದ್ರೆ 4ಕ್ಕೆ 4 ಅಂಕ ತಗೋದು. ಭಾಳ ಸುಲಭ ಐತಿ, ಪ್ರಾಕ್ಟೀಸ್ ಮಾಡಿ. ಮುಂದಿನ ತರಗತಿಯಲ್ಲಿ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ನಾಳೆ ತರಗತಿಯಲ್ಲಿ ಅಭ್ಯಾಸ 3.1ದಲ್ಲಿರುವಂಥ ಮುಂದುವರೆ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದೀವಿ. ಧನ್ಯವಾದಗಳು.